ಎಲ್ಲರಿಗೂ ನಮಸ್ಕಾರ. ಭವ್ಯ ಕನ್ನಡ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಡಿ.ಎಸ್. ನಾಗಭೂಷಣ ಅವರ ಕವಿ ಪರಿಚಯನ ನೋಡೋಣ. ನಮಗೆ ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ಮೇಡಮ್ ಪ್ಲೀಸ್ ನಮಗೆ ಡಿ.ಎಸ್. ನಾಗಭೂಷಣ ಅವರ ಕವಿ ಪರಿಚಯನ ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದರು. ಸೊ ಹಾಗಾಗಿ ಇಂದಿನ ವಿಡಿಯೋದಲ್ಲಿ ಡಿ.ಎಸ್. ನಾಗಭೂಷಣ ಅವರ ಕವಿ ಪರಿಚಯನ ನಾನು ತಿಳಿಸ್ಕೊಡ್ತೀನಿ. ಮೊದಲನೆಯದಾಗಿ ಅವರ ಒಂದು ಸಣ್ಣ ಕಿರು ಪರಿಚಯವನ್ನು ನೋಡ್ಕೊಂಡು ಬಿಡೋಣ. ಪೂರ್ಣ ಹೆಸರು ಡಿ.ಎಸ್. ನಾಗಭೂಷಣ. ಹಾಗೂ ಅವರ ಜನನ 1-2-1952ರಲ್ಲಿ ಜನನವಾಯಿತು. ಸ್ಥಳ ಹೊಸಕೋಟೆಯ ತಿಮ್ಮಸಂದ್ರ, ಹೊಸಕೋಟೆಯ ತಿಮ್ಮಸಂದ್ರದಲ್ಲಿ ಅವರ ಜನನವಾಯಿತು. 1973ರಲ್ಲಿ ಗಣಿತ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆದರು. ಹಾಗೂ ಇವರ ಪತ್ನಿ ಸವಿತಾ ನಾಗಭೂಷಣ. ಹಾಗೂ ಇವರ ಕೃತಿಗಳು 20ಕ್ಕೂ ಹೆಚ್ಚು ಕೃತಿಗಳನ್ನು ಇವರು ರಚನೆ ಮಾಡಿದ್ದಾರೆ. ಹಾಗೂ ಇವರ ಅನುವಾದ ಕೃತಿ ಜೆಪಿ ಸೆರೆಮನೆ ದಿನಚರಿ. ಹಾಗೂ ಇವರ ನಿಧನ 19-5-2022ರಲ್ಲಿ ನಿಧನವಾಯಿತು. ಹಾಗಾದರೆ ಇವರ ಬಾಲ್ಯ ಹಾಗೂ ಇವರ ಶಿಕ್ಷಣ, ಇವರ ಕೃತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಡಿ.ಎಸ್. ನಾಗಭೂಷಣ ಅವರು ತಿಮ್ಮಸಂದ್ರದಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಮಗನಾಗಿ ಜನಿಸಿದರು. ಬೆಂಗಳೂರು ವಿವಿಯಿಂದ 1973ರಲ್ಲಿ ಗಣಿತ ವಿಷಯದಲ್ಲಿ ಸ್ನಾತಕೋತ್ತರ ಪದವಿಯನ್ನು ಪಡೆಯುತ್ತಾರೆ. 1975ರಿಂದ 1980ರವರೆಗೆ ದೆಹಲಿಯ ಆಕಾಶವಾಣಿಯಲ್ಲಿ ಕನ್ನಡ ವಾರ್ತಾ ವಾಚಕರಾಗಿ ಸೇವೆಯನ್ನು ಸಲ್ಲಿಸಿದರು ಮತ್ತು 2005ರವರೆಗೆ ಆಕಾಶವಾಣಿಯಲ್ಲಿಯೇ ಹಲವು ಹುದ್ದೆಗಳಲ್ಲಿ ಕಾರ್ಯನಿರ್ವಹಿಸಿ ಸ್ವಯಂ ನಿವೃತ್ತಿಯನ್ನು ಹೊಂದುತ್ತಾರೆ.
ಇವರು ಹಲವಾರು ಕೃತಿಗಳನ್ನು ಹಾಗೂ ಕವನಗಳನ್ನು ರಚಿಸಿದ್ದಾರೆ. ಅವುಗಳಲ್ಲಿ ವಿಮರ್ಶೆಗಳು, ಸಾಹಿತ್ಯ ವಿಮರ್ಶೆ, ಸಮಾಜವಾದದ ಸಂಕಲನಗಳು, ಭಾಷಾ ನೀತಿ, ರೈತನ ಆತ್ಮಹತ್ಯೆಯ ಕುರಿತು ಇವರು ಕವನಗಳನ್ನು ರಚಿಸಿದ್ದಾರೆ. ಈ ಒಂದು ಕವನಕ್ಕೆ ಇವರಿಗೆ ಪ್ರಶಸ್ತಿಗಳು ಕೂಡ ದೊರಕಿವೆ. ಇವರು ಉತ್ತಮ ಬರಹಗಾರರಲ್ಲಿ ಒಬ್ಬರು ಅಂತ ಇವರ ಕವನಗಳನ್ನು ನೋಡಿ ನಾವು ತಿಳಿದುಕೊಳ್ಳಬಹುದು. ಹಾಗಾದರೆ ಇವರ ಕೃತಿಗಳನ್ನು ಯಾವ್ಯಾವಂತ ನೋಡೋಣ. ಗಾಂಧಿ ಕಥನ, ಇದಕ್ಕೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ 2021ರಲ್ಲಿ ಲಭಿಸಿತ್ತು. ಗಮನ ಸಾಹಿತ್ಯ ವಿಮರ್ಶೆ ವಿಚಾರ, ಅನೇಕ ಸಾಹಿತ್ಯ ವಿಮರ್ಶೆ ವಿಚಾರ, ಕುವೆಂಪು ಸಾಹಿತ್ಯ ದರ್ಶನ, ಕುವೆಂಪು ಸಾಹಿತ್ಯಾವಲೋಕನ, ಈ ಭೂಮಿಯಿಂದ ಆಕಾಶದವರೆಗೆ ಸಾಹಿತ್ಯ ವಿಮರ್ಶೆ ವಿಚಾರ, ರಾಷ್ಟ್ರಕವಿ ಜಿ.ಎಸ್. ಶಿವರುದ್ರಪ್ಪ ವ್ಯಕ್ತಿ ಹಾಗೂ ಸಾಹಿತ್ಯ ಪರಿಚಯ, ರೂಪ ರೂಪಗಳನ್ನು ದಾಟಿ ಸಾಹಿತ್ಯ ವಿಮರ್ಶೆ ಸಂಗ್ರಹ, ಲೋಹಿಯಾ ಸಮಾಜವಾದದ ದರ್ಶನ, ಮರಳಿ ಬರಲಿದೆ ಸಮಾಜವಾದ, ಬೇರು ಬೀಳಲು ಸಮಾಜವಾದಿ ಸಂಕಲನಗಳು 1, ಇದು ಭಾರತ ಇದು ಭಾರತ ಸಮಾಜವಾದಿ ಸಂಕಲನಗಳು 2, ಇಲ್ಲಿ ಯಾವುದು ಮುಖ್ಯವಲ್ಲ ಸಮಾಜವಾದಿ ಸಂಕಲನಗಳು 3, ಕಂಡದ್ದು ಕಾಡಿದ್ದು ಸಮಾಜವಾದಿ ಸಂಕಲನಗಳು 4, ಮುಂದೆ ಲೋಹಿಯಾ ಜೊತೆಯಲ್ಲಿ, ರೈತ ಭಾರತ ಅವಸಾನದ ಅಂಚಿನಲ್ಲಿ, ಇದು ರೈತರ ಆತ್ಮಹತ್ಯೆಗಳ ಕುರಿತಾದ ಕವನವಾಗಿದೆ. ಒಂದನೆಯ ತರಗತಿಯಿಂದ ಇಂಗ್ಲಿಷ್ ಏಕೆ ಬೇಡ, ಇದು ಭಾಷಾ ನೀತಿಯಾಗಿದೆ. ಕನ್ನಡ ಕರ್ನಾಟಕ ಸಂಕಲನಗಳು, ಕನ್ನಡದ ಮನಸ್ಸು ಮತ್ತು ಇತರ ಲೇಖನಗಳು, ಇದು ಸಮಕಾಲೀನ ಕೃತಿಯಾಗಿದೆ. ಇಂದಿಗೆ ಬೇಕಾದ ಗಾಂಧಿ ಹಾಗೂ ವಶಿಷ್ಠರು ಮತ್ತು ವಾಲ್ಮೀಕಿಯರು, ಲೋಹಿಯಾ ಕೈಪಿಡಿ, ಲೋಹಿಯಾ ವಾಣಿ, ಜೆಪಿ ಕೈಪಿಡಿ, ವಿಧ ವಿಧ ಇವಿಷ್ಟುಗಳು ಇವರ ಕೃತಿಗಳಾಗಿವೆ. ಈಗ ಇವರ ಸಂಪಾದನೆ ಕೃತಿಗಳನ್ನು ನೋಡ್ಕೊಂಡು ಬರೋಣ. ಲೋಹಿಯಾ ವ್ಯಕ್ತಿ ವಿಚಾರ ವಿಮರ್ಶೆ, ಲೋಹಿಯಾ ಅಧ್ಯಯನ, ಕುವೆಂಪು ಒಂದು ಪುನರ್ವೇಷಣೆ ಶತಮಾನೋತ್ಸವದ ಸಂಪುಟವಾಗಿದೆ. ಈ ಗಣರಾಜ್ಯ ಈ ಕರ್ನಾಟಕ ಸುವರ್ಣ ಕರ್ನಾಟಕ ಸಂಪುಟ, ಒಲವು ಅಂತರ್ಜಾತೀಯ ವಿವಾಹಿತರ ಮೊದಲ ಸಮಾವೇಶದ ಸ್ಮರಣ ಸಂಪುಟ, ಹೊಸ ಮನುಷ್ಯ ಸಮಾಜವಾದಿ ಮಾಸಿಕ ನಿಯತಕಾಲಿಕ, ಇವಿಷ್ಟು ಸಂಪಾದನೆ ಕೃತಿಗಳಾಗಿವೆ. ಹಾಗೂ ಸಹ ಸಂಪಾದನೆ ಕೃತಿಗಳನ್ನು ಈಗ ನೋಡ್ಕೊಂಡು ಬರೋಣ. ಕಾಡಿನ ಹುಡುಗ ಕೃಷ್ಣ, ಶ್ರೀಕೃಷ್ಣ ಆಲನಹಳ್ಳಿ ನೆನಪಿನ ಸಂಪುಟ, ಮಾಸ್ತಿ ಸಾಹಿತ್ಯ ಸಮಗ್ರ ದರ್ಶನ, ಶತಮಾನೋತ್ಸವ ಸಂಪುಟ, ಹಣತೆ GSS ಅಭಿನಂದನಾ ಗ್ರಂಥ, ಉರಿದ ಪಂಜು ಕೆ ರಾಮದಾಸ್ ಸ್ಮರಣ ಸಂಪುಟ, ನಮ್ಮ ಶಾಮಣ್ಣ ಕಡಿದಾಳು ಶಾಮಣ್ಣ ಗೌರವ ಗ್ರಂಥ, ಸಾಹಿತ್ಯ ಸಂವಾದ, ಸಾಹಿತ್ಯ ದ್ವೈಮಾಸಿಕ. ಇವಿಷ್ಟು ಸಹ ಸಂಪಾದನೆಗಳಾಗಿವೆ. ಹಾಗೂ ಕೊನೆಯದಾಗಿ ಅನುವಾದ ಕೃತಿ JP ಸೆರೆಮನೆ ದಿನಚರಿ, ಇದು ಅನುವಾದ ಕೃತಿಯಾಗಿದೆ. ಇವರು ಆಕಾಶವಾಣಿಯಲ್ಲಿ ಕೆಲಸ ಮಾಡುತ್ತಿದ್ದಾಗಲೇ ತಂದೆಯಿಂದಲೇ ಪ್ರೇರಣೆಯಾಗಿ ಹಾಗೂ ಕೆಲವೊಂದು ಸಾಹಿತಿಗಳ ಸಂಪರ್ಕದಿಂದ ಕಲೆ ಹಾಗೂ ಸಾಹಿತ್ಯದ ಕಡೆ ಒಲವು ಮೂಡಿತು. ಇವರಿಗೆ ಒಬ್ಬ ಸಹೋದರ ಹಾಗೂ ಇಬ್ಬರು ಸಹೋದರಿಯರು. ತಂದೆ ಶಿಕ್ಷಕರಾಗಿದ್ದರಿಂದ ಇವರು ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುತ್ತಿದ್ದರು. ತಮಗೆ ಆರ್ಟ್ಸ್ ವಿಷಯದಲ್ಲಿ ಆಸಕ್ತಿ ಇದ್ದರೂ ತಂದೆ ಹಾಗೂ ಅಣ್ಣನ ಒತ್ತಾಯದಿಂದ ವಿಜ್ಞಾನ ವಿಷಯವನ್ನು ತೆಗೆದುಕೊಂಡರು. 22 ವರ್ಷದವರಿದ್ದಾಗಲೇ ದೆಹಲಿಗೆ ಹೋದರು. 1974ರಲ್ಲಿ ದೆಹಲಿಗೆ ತೆರಳಿದಾಗ ಇವರು ಹೋದ 6 ತಿಂಗಳಲ್ಲೇ ತುರ್ತು ಪರಿಸ್ಥಿತಿ ಘೋಷಣೆಯನ್ನ ಮಾಡಿದರು ಹಾಗೂ ವಿರೋಧಿ ಚಳುವಳಿಗಳು ಕೂಡ ನಡೆದವು. ದೆಹಲಿಯಲ್ಲಿ ಜಯಪ್ರಕಾಶ್ ನಾರಾಯಣ ಅವರ ಭಾಷಣವನ್ನು ಕೇಳಿ ಅವರಿಂದ ಪ್ರಭಾವಿತಗೊಂಡರು. ಆಕಾಶವಾಣಿಯ ಕೆಲಸದ ಜೊತೆಗೆ ಸಮಾಜ ಕಟ್ಟುವ ಕೆಲಸವನ್ನು ಕೂಡ ಇವರು ಮಾಡುತ್ತಿದ್ದರು. ಮಹಿಳಾ ದಿನಾಚರಣೆಯಂದು ಪ್ರತಿ ವರ್ಷವೂ ಒಬ್ಬ ಮಹಿಳಾ ವಚನಗಾರ್ತಿಯ ಪರಿಚಯ ಮಾಡಿ ಅವರ ವಚನಗಳನ್ನು ಬಿಡುಗಡೆ ಮಾಡುತ್ತಿದ್ದರು. ಹೆಣ್ಣನ್ನು ಗೌರವಿಸಬೇಕು, ಹೆಣ್ತನವನ್ನು ಕಾಪಾಡಬೇಕು ಎಂಬುದರ ಇವರ ಉದ್ದೇಶವಾಗಿತ್ತು ಮತ್ತು ಇವರು ಕೂಡ ಅದರ ಬಗ್ಗೆ ಹೋರಾಟವನ್ನು ಮಾಡುತ್ತಿದ್ದರು. ತಾಯಿ ಹಾಗೂ ತಾಯ್ತನದ ಬಗ್ಗೆ ವಿಶೇಷವಾದ ಅಭಿಮಾನ ಹಾಗೂ ಗೌರವವನ್ನು ಇಟ್ಟುಕೊಂಡಿದ್ದರು. ಹಾಗೆ ಸವಿತಾ ಎಂಬುವವರನ್ನು ಕೆಲವು ದಿನಗಳ ಕಾಲ ಪ್ರೀತಿಸಿ ಮದುವೆಯಾಗಿ ಸುಂದರವಾಗಿ ಅವರ ಜೊತೆ ಸಾಂಸಾರಿಕ ಜೀವನವನ್ನು ನಡೆಸಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಇವರಿಗೆ ಲಭಿಸಿತು. ಉತ್ತಮ ಬರಹಗಾರರು, ಹಿರಿಯ ಸಮಾಜವಾದಿ ಹಾಗೂ ಲೇಖಕರು, ವಿಮರ್ಶಕರು, ಲೋಹಿಯಾವಾದಿಯಾಗಿ ಇವರು ಗುರುತಿಸಿಕೊಂಡಿದ್ದಾರೆ. ಇಂತಹ ಹೆಮ್ಮೆಯ ಕವಿ, ಬರಹಗಾರ ಹಾಗೂ ಸಮಾಜವಾದಿಗಳು ನಮ್ಮನ್ನೆಲ್ಲ 19/5/2022ರಲ್ಲಿ ಶಿವಮೊಗ್ಗದ ಕಲ್ಲಹಳ್ಳಿಯಲ್ಲಿ ನಿಧನ ಹೊಂದಿದರು. ಅಂತಹ ಹಿರಿಯ ಕಲಾವಿದರಾದ ಹಾಗೂ ಹಿರಿಯ ಬರಹಗಾರರು ಹಾಗೂ ವಿಮರ್ಶಕಾರರಾದ DS Nagabhushana ಅವರು 1952ರಿಂದ 2022ರವರೆಗೆ ತಮ್ಮ ಜೀವನವನ್ನು ನಡೆಸಿದರು. ಹಾಗಾದರೆ ನೋಡಿದ್ರಲ್ಲ, ಇಂದಿನ ತರಗತಿಯಲ್ಲಿ ನಾವು DS Nagabhushana ಅವರ ಬಗ್ಗೆ ಕವಿ ಪರಿಚಯನ ತಿಳ್ಕೊಂಡ್ವಿ.
ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾ ಇರಿ, ನಮಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you so much sister. DS. Nagabhushan ಅವರ ಕವಿ ಪರಿಚಯನ ಕೇಳಿದ್ವಿ, ಹಾಗೆ ನಾನು ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಇನ್ನೂ ಯಾವುದಾದ್ರೂ ಕವಿಯ ಕವಿ ಪರಿಚಯ ಬೇಕಂದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಅದನ್ನು ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಧನ್ಯವಾದಗಳು.